ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಹುಚ್ಚಾಟ ಎಲ್ಲ ಮೀರ್ತದೆ. ಹುಚ್ಚಾಟಕ್ಕೆ ದುರ್ಗಿ ಆಗ್ತಾಳೆ ಭಾಗ್ಯ. ಭಾಗ್ಯ ಬಂದದ ಈ ಕಡೆ ತಾಂಡವ್ಗೆ ಸ್ನಾನ ಅಂತ ಹೇಳ್ಬೋದು. ಮೈ ಗಾಡ್, ಅಂಥದ್ದೇನಾಯಿತು ಈ ಕಡೆ ತಾಂಡವ್ ಪೀಸ್ ಪೀಸ್ ಮಾಡ್ತಿದ್ದಾರೆ. ಏನಪ್ಪ ಅದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಕುಡುಕ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗಿಬಿಟ್ಟಿದ್ದಾರೆ. ಓ ಮೈ ಗಾಡ್, ಬಾರ್ಗೆ ಹೋಗಿದ್ದೆ ಎಲ್ಲರೂ ಕೂಡ ತಾಂಡವ್ ಹಿಂದೆ ಮುಂದೆ ಕುತ್ಕೊಂಡೆ ಬಾಸು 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 ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವಂತೂ ಏನು ಬಾಸನ್ ಫೀಲೇ ಮಾಡ್ತಿದ್ದಾರೆ. ಏನು ಬಾಸು, ಏನು ನಿಮ್ಮ ಕಷ್ಟ ಅಂತ ಕೇಳ್ತಾ ಇದ್ರೆ, ಏನು ಕಷ್ಟ ಹೇಳೋದು, ನನ್ನ ಮನೇಲಿ ನೆಮ್ಮದಿನೇ ಇಲ್ಲ, ಒಳ್ಳೆ ದಡ್ಡಿ ದಡ್ಡಿ ಎಮ್ಮೆ ಎಮ್ಮೆ ಕಟ್ಕೊಂಡಿದ್ದೀನಿ ನಾನು, ನನಗೆ ಎಷ್ಟು ಇರಿಟೇಟ್ ಮಾಡ್ತಾಳೆ ಗೊತ್ತಾ, ಅವಳನ್ನ ಮನೆ ಬಿಟ್ಟು ಓಡಿಸ್ಬೇಕು ನಾನು, ನನಗೆ ಮಾತಾಡಿದ್ರೆ ಸಾಕು ಎದ್ರುಕೊಂಡು ಮೂಲೆ ಸೇರ್ಕೋತಿದ್ಲು, ಇವತ್ತು ನನ್ನ ಮುಂದೆನೇ ಬಂದು ಜಬರ್ದಸ್ತಾಗಿ ಮಾತಾಡ್ತಾಳೆ, ಎಲ್ಲಿಂದ ಬಂತು ಧೈರ್ಯ? ಇಲ್ಲ, ನಾನು ಧೈರ್ಯ ತೊಗೊಂಡೋಗಿ ಅವಳನ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ತಾಂಡವ್ ಹೇಳ್ತಿದ್ರೆ, ಬಾಸು ಪೆಗ್ ಮೇಲೆ ಪೆಗ್ ಕುಡಿತಾ ಇರಿ, ಯಾರ ಮನೇಲಿ ಪ್ರಾಬ್ಲಮ್ ಇಲ್ಲ, ನಮ್ಮದು ಇದೇ ಬಾಸು, ಸೇಮ್ ಟು ಸೇಮು, ಕುಡಿತಾ ಇದ್ದಷ್ಟು ಪೆಗ್ನ ಧೈರ್ಯ ಜಾಸ್ತಿ ಆಗ್ತಾ ಇರುತ್ತೆ ಅಂತ ಪಾಪ ಸುತ್ತಮುತ್ತ ಇರೋ ಸೇನಾಪತಿ ಪತಿಗಳು ಹೇಳ್ತಾ ಇದ್ರೆ, ಅತ್ತ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಿದ್ದಾಳೆ. ಹೋಟೆಲ್ಗೆ ಬಂದು ಹೋಟೆಲ್ ಬರೋದಕ್ಕೆ ಕಾರಣ ಭಾಗ್ಯ, ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಟ್ರಿಗರ್ ಆಗಿರೋ ಭಾಗ್ಯ ಈ ಕಡೆ ತಾಂಡವ್ಗೆ ಕಾಲ್ ಮಾಡಿದ್ರೆ, ಈ ಕಡೆ ತಾಂಡವ್ ಏನಿದೋ ನನ್ಗೆ ಯಾಕೆ ಕಾಟ ಕೊಡ್ತಾ ಇದೆಯಾ, ಒಳ್ಳೆ ಫೋನ್ ಇಡು ಅಂತ ಹೇಳಿ ಫೋನ್ ಕಟ್ ಮಾಡ್ತಿದ್ರೆ, ನನಗೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ತಾಂಡವ್, ಏನು ಕೊಡ್ತಿದ್ಯಾ, ನೀನು ಮಾತಾಡ್ತಿರೋದು ನೋಡಿದ್ರೆ ನನ್ನ ಅವಶ್ಯಕತೆನೇ ಇಲ್ಲ ಅಂತ ಅನ್ನೋ ಆಗಿದೆ ಅಂತ ಹೇಳ್ತಿದ್ರೆ ಶ್ರೇಷ್ಠ ತಾಂಡವ್ ಕೇರು ಮಾಡದೆ ಕಾಲ್ ಕಟ್ ಮಾಡ್ತಾರೆ. ಏನು ಬಾಸು, ಸೂಪರ್ ಬಾಸು, ನಿಮ್ಮ ಧೈರ್ಯ ಮೆಚ್ಚಬೇಕು ಧೈರ್ಯ, ಏನು ಬಾಸು ಇನ್ನೊಂದೆರಡು ಪೆಗ್ ಹಾಕೊಂಬಿಡಿ ಬಾಸು, ನಿಮ್ಮ ಧೈರ್ಯ ಅಂತೂ ಎಲ್ಲೇ ಮೀರಿ ಹೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ ಅಕ್ಕಪಕ್ಕದವರು. ಹೌದಾ, ಅಷ್ಟು ಚಂದ ಮಾತಾಡ್ದ ನಾನು ಅಂತ ತಾಂಡವ್ ಕೇಳ್ತಿದ್ರೆ, ಕೇಳ್ತಿರೋ ಬಾಸು, ನಾವೇ ಫಿದಾಗ್ಬಿಟ್ವಿ ಬಾಸು ನಿಮ್ಮ ಧೈರ್ಯಕ್ಕೆ ಅಂದಾಗ, ಇದೇ ಧೈರ್ಯದಲ್ಲಿ ಹೋಗ್ತೀನಿ, ಹೋಗಿದ್ದೆ ಅವಳನ್ನು ಕೂಡ ಮನೆಯಿಂದ ಆಚೆ ಹಾಕ್ತೀನಿ ಅಂತ ತಾಂಡವ್ ಸಿದ್ಧ ಆಗಿದ್ದೆ. ವೆಯ್ಟರ್ನ ಕರೆದಿದ್ದೆ, ಇದು ಈ ಟೇಬಲು ಆ ಟೇಬಲು ಎಲ್ಲದೂ ಸೇರಿ ಬಿಲ್ ಕೊಡಿ ಅಂತ ಹೇಳಿ ತಾನೇ ಎಲ್ರಿಗೂ ಸೇರಿಸಿ ಬಿಲ್ ಪೇ ಮಾಡಿ ಅಲ್ಲಿಂದ ಕುಡುಕ ಸಾಮ್ರಾಜ್ಯದ ಅಧಿಪತಿ ಅಲ್ಲಿಂದ ಹೊರಡ್ತಿದ್ದಾರೆ ಅಂತ ಹೇಳ್ಬೋದು. ಇತ್ತ ಕಡೆ ಭಾಗ್ಯಗೆ ಸುನಂದವರು, ಭಾಗ್ಯ ದಯವಿಟ್ಟು ನಿನ್ನ ಗಂಡಂಗೆ ಅರ್ಥ ಮಾಡ್ಕೋ, ಗಂಡನ್ನ ಯೋಗಕ್ಷೇಮ ವಿಚಾರಿಸ್ಬೇಕು, ಅವನಿಗೆ ಅಡುಗೆ ಮಾಡಿಡು ಅಂತೆಲ್ಲ ಬುದ್ಧಿ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವರಂತೂ ಯಾಕೆ ಮಾಡಬೇಕು, ಅವ್ನು ಏನು ಕಟ್ಕೊಂಡು ಏನಾಗಬೇಕು, ಅವನಿಗೆ ನಾವು ಬೇಡ ಅಂದಮೇಲೆ ನಮಗೆ ಕ್ರಿಯೆ ಅವ್ನು ಬೇಕಾಗಿರೋದು, ಅವನಿಗೆ ನಾವು ಯಾರೂ ಅಲ್ವಂತೆ, ಅವನೇನಾಗಬೇಕು ನಮಗೆ, ನಾನೇ ಹೇಳಿರೋದು ಭಾಗ್ಯಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವರು ನಿಮ್ಮ ಅತ್ತೆ ಹೇಳಿದ್ರು ಅಂತ ಅದನ್ನೆಲ್ಲ ಕೇಳಬೇಡ ಭಾಗ್ಯ ಅಂದಾಗ, ಯಾಕಮ್ಮ ನಾನು ಸರಿಯಾಗಿ ಮಾತಾಡ್ತಿದ್ದೀನಿ, ನನ್ನ ಅತ್ತೆ ಕೂಡ ಸರಿಯಾಗಿ ಹೇಳ್ತಿದ್ದಾರೆ, ಅವ್ರ ನಿರ್ಧಾರನೇ ನನ್ನ ನಿರ್ಧಾರ ಅಂತ ಭಾಗ್ಯ ಹೇಳ್ತಾರೆ.
ಇದರ ನಡುವೆ ತಾಂಡವ್ ಡೋರ್ನ ಬಡೀತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ತಾಂಡವ್ ಒಬ್ಬೊಬ್ಬ ಕುಡ್ದಿರೋ ತಾಂಡವ್ಗೆ ಗೇಟ್ ತೆಗಿಯೋಕ್ಕಾಗ್ತಿಲ್ಲ. ಬಾಗಿಲನ್ನ ಏನು ತೆಗಿತಿದ್ದಾರೆ ತೆಗಿತಿದ್ದಾರೆ ತೆಗಿತಿದ್ದಾರೆ, ನಿಂತ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಗೇಟ್ ಹೇಗೆ ತೆಗಿಯೋಕ್ಕಾಗುತ್ತೆ? ಫೈನಲಿ ಗೇಟ್ ತೆಗೆದು ಮನೆಗೆ ಬಂದು ಡೋರ್ನ ಓಪನ್ ಮಾಡಿಸ್ತಿದ್ದಾರೆ, ಡೋರ್ ನಾಕ್ ಮಾಡ್ತಿದ್ದಾರೆ. ಈ ಭಾಗ್ಯ ಡೋರ್ ತೆಗಿ ಡೋರ್ ತೆಗಿ ಅಂತ ಎಲ್ಲ ಕೂಡ ಗಾಬರಿ ಆಗ್ತಾರೆ. ಮಕ್ಕಳು ಬಿಟ್ಟು ಎಲ್ಲರೂ ಕೂಡ ಬರ್ತಾರೆ. ಏನಪ್ಪ ಇದು, ಏನಿದು ಕಿರ್ಚ್ಕೋತಿದ್ದಾನಲ್ಲ ಇವನು, ಕುಡಿದು ಬಂದಿದ್ದಾನೆ ಅಂತ ಅನಿಸುತ್ತೆ ಅಂತ ಅಪ್ಪ ಹೇಳ್ತಾರೆ. ಈ ಕಡೆ ತಾಂಡವಂತೂ ಬಾಗಿಲು ತೆಗಿ ಅಂತ ರಂಪ ಮಾಡ್ತಾಯಿದ್ರು. ಈ ಕಡೆ ಬಾಗಿಲಂತೂ ತೆಗಿತಾನೆ ಇಲ್ಲ ಭಾಗ್ಯ. ಅಷ್ಟರಲ್ಲಿ ಅಕ್ಕಪಕ್ಕದವ್ರು ಬರ್ತಾರೆ. ಅಕ್ಕಪಕ್ಕದವ್ರು ಬಂದಿದ್ದೆ, ಏನಪ್ಪ ಇದು ಈ ರೀತಿ ಗಲಾಟೆ ಮಾಡ್ತಿದ್ಯಾ ಅಂದಾಗ, ನನ್ನ ಮನೆ ನನ್ನ ಇಷ್ಟ, ನೀವ್ಯಾರು ಕೇಳೋದಕ್ಕೆ ಹೋಗ್ರಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಯಾಕೆ ಅಂದರೆ ನಮ್ಗೆ ನಿದ್ರೆ ಬರ್ತಿಲ್ಲ, ಇಷ್ಟೊತ್ತಲ್ಲಿ ಗಲಾಟೆ ಮಾಡಿದ್ರೆ ಹೇಗೆ ಅಂತ ಹೇಳ್ತಿದ್ದಾರೆ ಅಕ್ಕಪಕ್ಕದವರು. ನನ್ನ ಇಷ್ಟ, ನಾನು ಹೇಗಾದರೂ ಮಾಡ್ತೀನಿ, ಏ ಭಾಗ್ಯ ಈಗ ಡೋರ್ ತೆಗಿದಿಲ್ಲ ಅಂದರೆ ಅಂತ ಹೇಳಿ ಪಾಟ್ ತೆಗೆದು ಬಿಸಾಕ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಡೋರ್ ಓಪನ್ ಮಾಡ್ತಾರೆ. ಭಾಗ್ಯ ಡೋರ್ ಓಪನ್ ಮಾಡ್ತಿದ್ದಾಗೆ ಪಾಟನ್ನ ಬಿಸಾಕಿದ್ದೆ ತಾಂಡವ್. ಈಗ ಹೋಗಿ ಹೋಗಿ ಬಾಗಿಲು ತೆಗೆದ್ರು, ನಾ ಒಳಗಡೆ ಹೋಗ್ತೀನಿ ಅಂತಿದ್ದಾಗೆ ಅಕ್ಕಪಕ್ಕದವರು ಕೂಡ ಹೋಗ್ತಾರೆ. ನಂತರ ಈ ಕಡೆ ತಾಂಡವ್ ಬರ್ತಿದ್ದಾಗೆ ಏನು ಕುಡ್ಕೊಂಡು ಬಂದಿದ್ಯಾ ಅಂತ ಅಮ್ಮ ಕೇಳ್ತಿದ್ರೆ, ಹೌದು ಮದರ್ ಇಂಡಿಯಾ, ಹೌದು ಫಾದರ್ ಇಂಡಿಯಾ, ನನ್ನ ಮನೇಲೇ ನಂಗೆ ಜಾಗ ಇಲ್ಲ, ನನ್ನ ಮನೇಲೇ ನನಗೆ ನೆಮ್ಮದಿ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಹೊಟ್ಟೆ ಹಸ್ವಾಗ್ತದೆ, ಊಟ ಹಾಕು ಅಂತ ಹೇಳಿದ್ರೆ ಈ ಕಡೆ ಭಾಗ್ಯ ಬಿಲ್ಕುಲ್ ಅಲ್ಕಾಡ್ತಿಲ್ಲ. ಈ ಕಡೆ ಸುನಂದವರು, ಏನಿದು ಭಾಗ್ಯ, ಅಳಿಯಂದ್ರು ಊಟ ಕೇಳ್ತಿದ್ದಾರೆ, ಗಂಡ ಬಂದು ಹೊಟ್ಟೆ ಹಸ್ವಾಗ್ತದೆ ಊಟ ಅಂತ ಕೇಳಿದಾಗ ಬಡಿಸೋದು ನಿನ್ನ ಧರ್ಮ ಅಲ್ವಾ, ಹೋಗಮ್ಮ ಅಂದಾಗ, ಇಲ್ಲ ನಾನು ಬಡಿಸೋದಿಲ್ಲ ಅಂತ ಭಾಗ್ಯ ಹೇಳಿದಾಗ, ಹೌದಾ ನೀನು ಬಡಿಸಿಲ್ಲ ಅಂದರೆ ಪರವಾಗಿಲ್ಲ ಕಣ, ನೀನೇ ಬೇಕಾ ಬಡಿಸೋದಕ್ಕೆ, ನನ್ನ ಕೈ ಕಾಲಿಲ್ವಾ, ನಾನೇ ಬಡಿಸ್ಕೋತೀನಿ, ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ ಅಂತ ಹೇಳಿ ಕುಡುಕ ತಾಂಡವಂತೂ ಅಡುಗೆ ಮನೆಗೆ ಹೋಗಿ ನೋಡಿದ್ರೆ ಅಡುಗೆ ಮನೆ ಪಾತ್ರೆಯಲ್ಲಿ ಏನೂ ಇಲ್ಲ, ಬಂದಿದೆ ಏನಿಲ್ಲ, ಅನ್ನ ಇಲ್ಲ, ಸಾಂಬಾರಿಲ್ಲ, ಪಲ್ಯ ಇಲ್ಲ, ಏನು ನನ್ನ ಮನೇಲಿ ನನಗೆ ಊಟ ಇಲ್ವಾ ಅಂತ ಜೋರು ಮಾಡ್ತಿದ್ದಾರೆ. ಈ ಕಡೆ ಯಾವುದು ನಿನ್ನ ಮನೆ ಯಾಕೆ ಅಂತ ಕೇಳ್ತಿದ್ರೆ, ನನ್ನ ಮನೇಲಿ ನನಗೆ ಅಡುಗೆ ಮಾಡಲ್ವಾ ಅಂದಾಗ, ನೀವು ನಮ್ಮನ್ನು ನಮ್ಮನೆಯವರು ಅಂತ ಅಂದ್ಕೊಂಡಿದ್ರೆ ತಾನೇ ಅಡುಗೆ ಮಾಡೋದಕ್ಕೆ, ಈ ಮನೇಲಿ ಅಡುಗೆ ಮಾಡೋದು ಏನೇ ಇದ್ರೂ ಕೂಡ ಈ ಮನೆಯವ್ರಿಗೆ ಮಾತ್ರ, ನೀವೇನು ಈ ಮನೆಯವ್ರಲ್ವಲ್ಲ ಅಂತ ಭಾಗ್ಯ ಕೇಳ್ತಿದ್ರೆ, ನನಗೆ ಇಷ್ಟೆಲ್ಲ ಮಾತಾಡ್ತೀಯಾ, ಇಷ್ಟೆಲ್ಲ ಮಾತಾಡೋ ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಹೇಳಿ ಅಲ್ಲಿರೋ ವಸ್ತುಗಳನ್ನೆಲ್ಲ ತೆಗೆದು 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 ಒಡೆದಾಕ್ತಿದ್ದಾರೆ ತಾಂಡವ್. ಎಲ್ಲರೂ ಕಿವಿ ಮುಚ್ಕೋತಿದ್ದಾರೆ. ಇಲ್ಲಿ ತಾಂಡವ್ನ ಆಟಾಟೋಪನ ಸಹಿಸೋಕ್ಕಾಗ್ತಿಲ್ಲ. ಮಲಗಿರೋ ಮಕ್ಕಳು ಎಚ್ಚರ ಆಗ್ತವೆ, ಏನು ಗಲಾಟೆ, ಅಪ್ಪನ ಧ್ವನಿ ಕೇಳಿಸ್ತಿದೆ ಅಂತ ಅಂದ್ಕೊಂಡಿದ್ದೆ. ಮಕ್ಕಳುಗಳು ಕೂಡ ಕೆಳಗಡೆ ಇಳಿದು ಬರ್ತಾರೆ. ಈ ಕಡೆ ಭಾಗ್ಯ ಹತ್ರ ಬಂದಿದ್ದೆ, ಏನೇ ಏನೇ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ನ ತಡೀತಿದ್ದಾರೆ. ಈ ಕಡೆ ಅಮ್ಮ ಅಪ್ಪ ಯಾರು ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ತಾಂಡವ್ ಆಟಾಟೋಪನ ನಿಲ್ಸೋಕೆ ಆಗ್ತಾನೆ ಇಲ್ಲ. ಇಲ್ಲಿ ತಾಂಡವಂತೂ ಎಕ್ರಾಡ್ತಿದ್ದಾರೆ. ಈ ಕಡೆ ಮಕ್ಕಳಂತೂ ಬೆಚ್ಚ ಬೀಳ್ತಿದ್ದಾವೆ, ಅಮ್ಮ ಏನದೆಲ್ಲ ಅಂತ ಮಕ್ಕಳುಗಳನ್ನ ಕೂಡ ಸಮಾಧಾನ ಮಾಡಬೇಕಾಗಿದೆ ಭಾಗ್ಯ.
ಇದರ ನಡುವೆ ತಾಂಡವ್ ಇನ್ನೊಂದಷ್ಟು ವಸ್ತುಗಳನ್ನ ಎಲ್ಲ ಪೀಸ್ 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 ಅಂತ ಹೇಳಿ ಬಿಸಾಡ್ದ ಹೊಡೆದಾಕ್ತಾ ಇದ್ರೆ ಈ ಕಡೆ ಭಾಗ್ಯ ಹೋಗಿದ್ದೆ ತಡೆದು ಇಟ್ಕೊಂಡೇ ಬಿಡ್ತಾಳೆ ತಾಂಡವ್ನ. ಏಯ್, ಏನ ನನ್ನ ಕೈಯ ಇಟ್ಕೊಂಡು ಇಡುವ ಅಂತ ಹೇಳಿ ಮಗದೊಮ್ಮೆ ಹೊಡಿಯೋಕೆ ಹೋದರೆ ಯಾರು ನಿಮ್ಮನ್ನ ಬಿಡ್ತಾರೆ? ಕುಡ್ಕೊಂಡು ಬಂದಿದ್ರ ಅಂದರೆ ತೆಪ್ಪಗೆ ಹೋಗಿ ಬಿತ್ಕೋಬೇಕು, ಈ ರೀತಿ ಗಲಾಟೆ ಮಾಡುವುದಲ್ಲ ಅಂತ ಭಾಗ್ಯ ಮಾತಾಡ್ತಾ ಇದ್ರೆ ಈ ಕಡೆ ತಾಂಡವಂತೂ ಕೇಳೋಕೆ ರೆಡಿ ಇಲ್ಲ. ಕುಡಿದು ಬಂದಿರೋ ತಾಂಡವ್ಗೆ ತಾಂಡವ್ ಕಂಟ್ರೋಲ್ಗೆ ಸಿಗ್ತಿಲ್ಲ. ಅಷ್ಟರಲ್ಲಿ ಈ ಕಡೆ ಕುಡ್ಕೊಂಡು ಬಂದಿದ್ಯಾ ಅಂದರೆ ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡಿದ್ಯಾ? ನನ್ನ ಸೊಸೆಗೆ ಮಾತಾಡ್ತೀಯ ನೀನು? ನಿನ್ನಂಥವ್ನಿಗೆ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು. ಮಗ ಆದರೂ ಅಷ್ಟೇ, ಕುಡ್ಕೊಂಡು ಬಂದಿರೋ ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳಿ ಕುಸುಮ ಅವರು ಕುತ್ತಿಗೆ ಪಟ್ಟಿ ಹಿಡಿದಿದ್ದೆ ತಾಂಡವ್ನ ದರ ದರ ಅಂತ ಎಳ್ಕೊಂಡು ಹೋಗಿ ಹೊರಗಡೆ ಢಮಾರ್ ಅಂತ ದಬ್ಬೆ ಬಿಡ್ತಾರೆ. ಈ ಕಡೆ ದಬ್ಬಿದ್ದೆ ತಡ, ಈ ಕಡೆ ತಾಂಡವ್ ನನ್ನೇ ಹೊರಗಾಕ್ತೀಯಮ್ಮ ನೀನು, ಎಷ್ಟು ಧೈರ್ಯ ಇರಬೇಕು ನಿನಗೆ, ನನ್ನ ಮನೆಯಿಂದ ನನ್ನೇ ಹೊರಗಾಕ್ತೀಯ, ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನಾನು ನೋಡ್ತಾ ಇರು ಏನು ಮಾಡ್ತೀನಿ, ಡೋರ್ ಓಪನ್ ಮಾಡ್ತಿರೋ ಇಲ್ಲ ಅಂದರೆ ಗ್ಲಾಸ್ನೆಲ್ಲ ಪೀಸ್ ಪೀಸ್ ಮಾಡಲು ಅಂತ ಹೇಳಿದ್ದೆ. ಅಲ್ಲೇ ಇರೋ ಒಂದು ವಸ್ತು ತೊಗೊಂಡಿದ್ದೆ, ಗ್ಲಾಸ್ನ ಒಡೆದಾಕ್ತಿದ್ದಾರೆ ತಾಂಡವ್. ತಾಂಡವ್ ಹೊಡೆದಕ್ಕೆ ಗ್ಲಾಸ್ಗಳೆಲ್ಲ ಪೀಸ್ ಪೀಸ್ ಆಗ್ತಿದೆ ಕಿಟಕಿದು. ಈ ಕಡೆ ಒಳಗಡೆ ಇರೋರಿಗೆ ತಾಂಡವ್ ಕಾಟನ ಸಹಿಸೋಕ್ಕಾಗ್ತಿಲ್ಲ, ಮಕ್ಕಳು ಬೆಚ್ಚ ಬಿದ್ದು ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ನ ಆಟ ಟೂಪ ಜಾಸ್ತಿ ಆಗ್ತಿದ್ದಾಗೆ ಭಾಗ್ಯ ರೆಬಲ್ ಆಗಿದ್ದೆ. ಡೋರ್ನ ಓಪನ್ ಮಾಡ್ತಾರೆ. ಮಾಡ್ತೀಯ ಡೋರ್ನ, ಬಾ ಕಾಲು ತೊಳೆದು ಒಳಗಡೆ ಕರ್ಕೊಬಾ ನನ್ನ ಅಂತ ತಾಂಡವ್ ಹೇಳ್ತಿದ್ರೆ, ಕಾಲು ತೊಳೆದು ಒಳಗಡೆ ಕರ್ಕೊಳ್ಬೇಕಾ, ಇರಿ ಇರಿ ಬರ್ತೀನಿ ಅಂತ ಹೇಳಿ ಹೋಗಿ ಬಕೆಟ್ ತುಂಬ ನೀರನ್ನು ತೊಗೊಂಡು ಬಂದಿದ್ದೆ. ತಾಂಡವ್ ಮುಖಕ್ಕೆ ಹೆರ್ಚಿದ್ದೆ ಭಾಗ್ಯ. ತಾಂಡವ್ಗೆ ಕಾಲು ತೊಳೆಯೋದೆಲ್ಲ ಸ್ನಾನನೇ ಮಾಡಿಸ್ಬಿಡ್ತಾರೆ. ಈ ಕಡೆ ತಾಂಡವ್ ತಣ್ಣೀರು ಹಚ್ಚಿದ ತಕ್ಷಣ ಪಚ್ಚಾಗಿದೆ. ಓ ಮೈ ಗಾಡ್, ಏನು ಮಾಡಿದೆ ನೀನು, ನನಗೆ ನೀರು ಹಚ್ತೀಯ ಅಂತ ಹೇಳಿ ಆ ಚುಮು ಚುಮು ಚಳಿಯಲ್ಲಿ ಚಳಿ ಇಟ್ಕೊಂಡು ತಣ್ಣೀರು ಸ್ನಾನ ಮಾಡಿಸ್ಕೊಂಡಿದ್ದೆ, ಹೆಚ್ಚಿಸ್ಕೊಂಡಿದ್ದೆ. ಹಾಗೆ ಗಡಗಡ ಅಂತ ನಡಗ್ತಿದ್ದಾರೆ ತಾಂಡವ್. ತಾಂಡವ ರೂಪಕ್ಕೆ ಈ ಕಡೆ ಬೆಂಕಿಯಾದ ಭಾಗ್ಯ ಸರಿಯಾಗಿ.